Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೈಟ್ ಪ್ರಿಪರೇಷನ್ ಡಿನ್ನರ್ ಮಾಡಬೇಕಾಗಿತ್ತು. ಸೊ ಡಿನ್ನರ್ ಮಾಡೋಕ್ಕೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡು, ಸರಿ ಜೋಳದ ರೊಟ್ಟಿನ ಮಾಡೋಣ, ಹಾಗೆ ನೀವು ವಿಡಿಯೋದಲ್ಲಿ ನಿಮಗೆ ಕೂಡ ಜೋಳದ ರೊಟ್ಟಿ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸೋಣ ಅಂತ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿರೋದು. ಸೊ ಒಂದು ಕಡೆಗೆ ರೈಸ್ ಇಟ್ಟಿದ್ದೀನಿ, ಇಲ್ಲಿ ರೈಸ್ ಮಾಡೋಣ ಅಂತ. ಸಾಂಬಾರೆಲ್ಲ ಇತ್ತು, ಮಧ್ಯಾಹ್ನದು ಸಾಂಬಾರಿತ್ತು, ಅದಕ್ಕೋಸ್ಕರ ರೈಸ್ ಮಾಡಿ ಜೋಳದ ರೊಟ್ಟಿನ ಮಾಡಿಬಿಟ್ಟು ಅದಕ್ಕೆ ಕಡಲೆಕಾಯಿ ಹಿಟ್ಟಿಂದ ಪಲ್ಯನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸೊ ನಾನು ಜೋಳದ ಹಿಟ್ಟನ್ನು ಇಷ್ಟು ಕ್ಲೀನಾಗಿ ಎಲ್ಲ ಜರಡಿ ಎಲ್ಲ ಹಿಡ್ದು ಇಟ್ಟಿದ್ದೀನಿ. ಇಟ್ಬಿಟ್ಟು ಈ ಥರ ರೌಂಡ್ ಮಾಡೋದಾದಮೇಲೆ ಬಿಸಿ ಬಿಸಿ ಕುದಿಯೋ ನೀರಿರುತ್ತಲ್ವ, ಅದನ್ನು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಸೇರಿಸ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಒಂದೇ ಸರಿ ನೀವು ಮಾಡಿದರೆ ನೀರು ಬೇರೆ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಅದು ಬಿಸಿ, ತುಂಬ ಬಿಸಿ ಇರುತ್ತೆ ನೀರು, ಯಾಕಂದರೆ ಕುದಿಯೋ ನೀರು ಹಾಕ್ತೀವಲ್ವ, ಅದಕ್ಕೋಸ್ಕರ. ಈ ಕುದಿಯೋ ನೀರು ಜೋಳದ ಹಿಟ್ಟಿಗೆ ಯಾಕೆ ಹಾಕ್ತೀವಿ ಅನ್ನೋದಾದರೆ ನೀವು ಅಂತಿರ್ಬೋದು ತಣ್ಣೀರು ಕೂಡ ಹಾಕ್ಬೋದಲ್ವ ಅಂತ. ತಣ್ಣೀರು ಹಾಕ್ಬೋದು, ಇಲ್ಲ ಅಂತಿಲ್ಲ. ನಾವು ಏನು ಜೋಳನ ಕ್ಲೀನ್ ಮಾಡಿ ಆವಾಗಿಂದ ಅವಾಗ ಬೀಸ್ಕೊಂಡು ಬಂದು ಮಾಡ್ತೀವಲ್ವ, ಸೊ ಆ ಹಿಟ್ಟನ್ನು ನೀವು ಅಂಟಿರುತ್ತೆ ಅದರಲ್ಲಿ ನಾವು ಮಾಡ್ಬೋದು. ಬಟ್ ಸ್ವಲ್ಪ ಬೇಗ ಅದು ಹಿಟ್ಟು ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರ ಬಿಸಿ ನೀರು ಹಾಕ್ಕೊಂಡ್ರೆ ಅಂಟು ಜಾಸ್ತಿ ಆಗುತ್ತೆ ಅನ್ನೋ ರೀಸನ್ಗೆ ನಾವು ಬಿಸಿ ನೀರು ಹಾಕ್ಕೋಬೇಕು. ಸೊ ಈ ಥರ ಹಾಕಿ ಮುಚ್ಚಿಟ್ಟದಾದಮೇಲೆ ನಾನು ಮತ್ತೆ ತಣ್ಣೀರನ್ನು ಹಾಕ್ತಾಯಿದ್ದೀನಿ. ತಣ್ಣೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊ, ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನೀವು ಮಾಡೋರು ಯಾರಾದರೂ ಇದ್ದರೆ, ನಿಮ್ಗೆ ಯಾರಿಗೆಲ್ಲ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತಿರಲ್ಲ, ಅಂಥವ್ರು ಕೂಡ ಇದನ್ನು ನೋಡಿಬಿಟ್ಟು ನೀವು ಟ್ರೈ ಮಾಡ್ಬೋದು, ಆರಾಮಾಗಿ ಬರುತ್ತೆ. ಸೊ ತುಂಬ ಅಂದರೆ ತುಂಬ ಈಸಿ. ಬಟ್ ಎಲ್ರಿಗೆ ಏನು ಅನಿಸುತ್ತೆ ಅಂದರೆ ಜೋಳದ ರೊಟ್ಟಿ ಅಂದರೆ ತುಂಬ ಕಷ್ಟ ಅಂತ ಈ ಥರ ಅನಿಸುತ್ತೆ. ಸೊ ಅದಕ್ಕೋಸ್ಕರ ತುಂಬ ಈಸಿ. ನಾನು ಹೇಳೋ ಮೆಥಡಲ್ಲಿ ನೀವು ಫಾಲೋ ಮಾಡಿದರೆ ಕನ್ಫರ್ಮಾಗಿ ನಿಮಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು 2-3 ದಿವಸ ನಿಮಗೆ ಸ್ವಲ್ಪ ರೂಢಿ ಇರಲ್ವಲ್ಲ, ಕಷ್ಟ ಆಗುತ್ತೆ, ಬಟ್ ಖಂಡಿತವಾಗ್ಲೂ ಮಾಡೋಕ್ಕೆ ಬರುತ್ತೆ. ಸೊ ಈ ಥರ ನಾವು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಈ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ಸಾಫ್ಟು ಇರಬಾರ್ದು, ಮಧ್ಯ ಇದರಲ್ಲಿ ಇರಬೇಕು. ಆ ಥರ ಚಪಾತಿ ಹೇಗೆ ಹಿಟ್ಟು ಸ್ಮೂತಾಗಿರುತ್ತಲ್ವೋ ಆ ಥರ ನಾವು ನಾದ್ಕೊಂಡು ಇಟ್ಕೋಬೇಕು. ಸೊ ನಾದ್ಕೊಂಡು ಇಟ್ಕೊಂಡು ಆದಮೇಲೆ ನಮಗೆ ಎಷ್ಟು ರೊಟ್ಟಿ ಮಾಡೋಕ್ಕೆ ಎಷ್ಟು ಬೇಕು, ದಪ್ಪ ರೊಟ್ಟಿ ಇದ್ದರೆ ಜಾಸ್ತಿ ತೊಗೋಬೇಕು, ಚಿಕ್ಕದ ರೊಟ್ಟಿ ತೆಳ್ಳಗೆ ಮಾಡ್ಕೊಳ್ಳೋದಿದ್ದರೆ ನಾವು ಸ್ವಲ್ಪ ಕಡಿಮೆನೇ ತೊಗೋಬೇಕು. ತೊಗೊಂಡ್ಬಿಟ್ಟು ಚೆನ್ನಾಗಿ ಈ ಥರ ನಾದ್ಕೋಬೇಕು. ಮೇನ್ ಇಂಪಾರ್ಟೆಂಟ್ ನಾದೋದ್ರಲ್ಲೇ ಇರೋದೆ, ಯಾಕಂದರೆ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಲ್ಲೇ ಇರುತ್ತೆ ಹಿಟ್ಟು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ ಅಷ್ಟು ಅಂಟು ಬರುತ್ತೆ, ಅದರಿಂದ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದು ಕೂಡ ನಿಜ ಕೂಡ. ನಾನು ಅದೇ ಥರ ಟ್ರೈ ಮಾಡೋದು. ನಾನು ರೊಟ್ಟಿ ಮಾಡೋದು ತುಂಬ ತೆಳ್ಳಗೆ ಮಾಡ್ತೀನಿ ರೊಟ್ಟಿ, ಪೇಪರ್ ಥರ ಇರುತ್ತೆ ನನ್ನ ರೊಟ್ಟಿ. ಸೊ ಅದಕ್ಕೋಸ್ಕರ ಈ ಥರ ರೌಂಡಾಗಿ ಕೈದ ಮೇಲೆ ಮಾಡ್ಕೊಂಡು ಆದಮೇಲೆ ನಾವು ಕೆಳಗಡೆ ಹಿಟ್ಟನ್ನು ಹಾಕೋಬೇಕು. ಸೊ ನೋಡಿ, ಇಲ್ಲಿ ಕೆಳಗಡೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಕಡೆಯಿಂದ ಸ್ವಲ್ಪ ಕೈಗೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಒಂದು ಕೈಯಿಂದ ರೌಂಡ್ ಮಾಡಬೇಕು. ಒಂದು ಕೈಯಿಂದ ಏನು ಸೆಂಟರ್ ಕೈಯಲ್ಲಿ ಸೆಂಟ್ರ್ ಇರುತ್ತಲ್ಲ, ಆ ಪ್ಲೇಸಿಂದ ಮಾತ್ರ ನಾವು ರೊಟ್ಟಿನ ತಟ್ಟಬೇಕು. ಯಾಕಂದರೆ ಸ್ವಲ್ಪ ದೊಡ್ಡದಾಗೋ ಗಂಟ ಒಂದು ಕಡೆಯಿಂದ ತಟ್ತಾ ತಟ್ತಾ ತಿರುಗ್ತಾ ಇರಬೇಕು ರೊಟ್ಟಿ. ಹಾಗೆ ಎರಡೂ ಕಡೆಯಿಂದ ನಾವು ಈ ಥರ ಕ್ಲೀನಾಗಿ ಸೊ ಈ ಥರ ರೌಂಡಾಗಿ ಮಾಡ್ತಾ ಮಾಡ್ತಾ ಎರಡೂ ಕಡೆಯಿಂದ ನಾವು ತಟ್ತಾನೂ ಇರಬೇಕು, ಹಾಗೆ ತಿರುಗ್ತಾನೂ ಇರಬೇಕು ರೊಟ್ಟಿ. ತಿರುಗಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ತಿರುಗಿಸ್ತಾ ಇರಬೇಕು. ಆ ಥರ ತೆಳ್ಳಗೆ ನಿಮ್ಮ ಕೈಯಿಂದ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ರೊಟ್ಟಿನ ತಟ್ಟಬೇಕು. ಓಕೆನಾ? ತಟ್ಟದಾದಮೇಲೆ ಈ ಥರ ಕೈಯಿಂದನೇ ನಾನು ರೊಟ್ಟಿ ಹಂಚ ಮೇಲೆ ಹಾಕ್ತಾ ಇರೋದು. ಸೊ ಹಂಚು ತುಂಬ ಬಿಸಿ ಮಾಡ್ಕೊಂಡಿರಬೇಕು. ಆಲ್ಮೋಸ್ಟಾಗಿ ಚಪಾತಿ ಹಂಚ ಮೇಲೆಲ್ಲ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಮತ್ತು ಟ್ರೈ ಮಾಡಿ ನೀವು ಬರುತ್ತೆ. ನಾನು ಕೈಯಿಂದನೇ ನೀರು ಹಾಕೋದು ಹಂಚಿನ ಮೇಲೆ. ನಿಮಗೆ ಬೇಕು ಅನ್ನೋದಾದರೆ ನೀವು ಕಾಟನ್ ಕ್ಲಾತ್ ಇರುತ್ತಲ್ವ, ಅದರಿಂದ ಕೂಡ ಹಚ್ಬೋದು. ನಮಗೆ ರೂಢಿ ಇರೋಕ್ಕೋಸ್ಕರ ಕೈಯನ್ನು ಸುಡಲ್ಲ ನಮಗೆ, ಅದಕ್ಕೋಸ್ಕರ ನಾನು ಕೈಯಿಂದನೇ ಇದೇ ಥರ ರೊಟ್ಟಿನ ಹಾಕ್ತಾ ಇರ್ತೀನಿ ಯಾವಾಗಲೂ. ಸೊ ನಿಮಗೆ ಹಾಕೋ ಟೈಮಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ತೆಳ್ಳಗಿರುತ್ತಲ್ವ ರೊಟ್ಟಿ, ಅದಕ್ಕೆ ನಿಮಗೆ ಕಷ್ಟ ಅನಿಸುತ್ತೆ. ಬಟ್ don't worry, ಒಂದೆರಡು ಸರಿ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಬರುತ್ತೆ. ನೀರು ಹಚ್ಚಿದ ತಕ್ಷಣ ನೀರು ಡ್ರೈ ಆಗುತ್ತೆ ನೋಡಿ. ಡ್ರೈ ಆದ ತಕ್ಷಣ ಈ ಥರ ಕಡ್ಚಿಯಿಂದ ನಾಲ್ಕು ಕಡೆಯೂ ತೊಗೊಂಡು ಉಲ್ಟಾ ಮಾಡ್ಕೋಬೇಕು. ಸೊ ನಾವು ಮುಂದೆ ಹಿಂದೆ ಎರಡೂ ಕಡೆಯೂ ಕ್ಲೀನಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರೊಟ್ಟಿನ. ಮೇನ್ ಇಂಪಾರ್ಟೆಂಟ್ ಫ್ರೈ ಮಾಡ್ಕೊಳ್ಳೋದು. ಸೊ ಈ ಕಡೆ ಒಂದು ರೊಟ್ಟಿ ಫ್ರೈ ಆಗೋ ಗಂಟ ಇನ್ನೊಂದು ರೊಟ್ಟಿ ನಾವು ಇಲ್ಲಿ ತಟ್ಟಿ ಇಟ್ಕೋತೀವಿ. ಏಕಂದರೆ ಹೆಂಗೆ ಚಪಾತಿನ ಒಂದು ಹಂಚ ಮೇಲೆ ಹಾಕಿದ ತಕ್ಷಣ ಫ್ರೈ ಆಗ್ತಾ ಆಗ್ತಾ ಈ ಕಡೆ ಒಂದು ಚಪಾತಿ ಮಾಡ್ತೀವಲ್ವ, ಆ ಥರ ನೋಡಿ ನಾನು ಹೇಗೆ ನಿಮಗೆ ಸ್ವಲ್ಪ ಫಾಸ್ಟ್ ಇದ್ರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ, ತುಂಬ ಹೆಲ್ದಿ ಕೂಡ ಇರುತ್ತೆ. ಯಾಕಂದರೆ ಯಾವುದೇ ಥರ ನಾವು ಆಯಿಲ್ ಏನೂ ಹಚ್ಚಲ್ಲ. ದಿನಾ ಚಪಾತಿ ತಿನ್ನೋದಕ್ಕಿಂತನೂ ದಿನಾ ಈ ಥರ ರೊಟ್ಟಿ ತಿಂದರೆ ತುಂಬ ಹೆಲ್ದಿಯಾಗಿರುತ್ತೆ. ಈ ಕಡೆ ಬೆಂಗಳೂರು ಸೈಡ್ ಸಿಸ್ಟಮಲ್ಲಿ ಹೆಂಗೆ ದಿನಾ ಮುದ್ದೆ ತಿಂತಾರಲ್ವ, ಆ ಥರ ಉತ್ತರ ಕರ್ನಾಟಕ ಸೈಡಲ್ಲಿ ದಿನಾ ರೊಟ್ಟಿ ಬೇಕು. ಒಂದು ದಿವಸ ರೊಟ್ಟಿ ಇಲ್ಲ ಅಂದರೆ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ. ಆ ಥರ ದಿನಾ ರೊಟ್ಟಿ ಇರಲೇಬೇಕು. ಸೊ ನೀವು 2 ಟೈಮ್ ರೊಟ್ಟಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಬೆಳಗ್ಗೆ ಒಂದು ಸಾರಿ ಅಂತೂ ಚೆನ್ನಾಗಿ ರೊಟ್ಟಿ ಹೊಟ್ಟೆ ತುಂಬ ಊಟ ಒಂದು 2 ರೊಟ್ಟಿ ತಿಂದರು ಅಂದರೆ ಅವ್ರು ಸಾಯಂಕಾಲ ಗಂಟ ಏನೂ ಕೇಳಲ್ಲ. ನಮ್ದು ಈ ಕಡೆ ಬೆಂಗಳೂರು ಸೈಡ್ ಸಿಸ್ಟಮ್ ಏನಪ್ಪ ಅಂದರೆ ಬೆಳಗ್ಗೆ ಟಿಫನ್ ಮಾಡಿರಿ, ಮಧ್ಯಾಹ್ನ ಲಂಚ್ ಮಾಡಿರಿ, ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಅಂತೆ, ನೈಟ್ ಟೈಮಲ್ಲಿ ಡಿನ್ನರ್ ಅಂತೆ, ಈ ಥರ ಇರುತ್ತೆ. ಬಟ್ ನಾವು ಉತ್ತರ ಕರ್ನಾಟಕ ಸೈಡ್ ಏನಿರ್ತೇವೆ, ನಮ್ಮ ಅಪ್ಪ ಅಮ್ಮನ ಮನೇಲಾಗಿರ್ಬೋದು, ನನ್ನ ಹಸ್ಬೆಂಡ್ ಮನೇಲಾಗಿರ್ಬೋದು, ಎಲ್ಲ ಕಡೆ ನಾನು ನೋಡೋದು ಪ್ರಕಾರ ಮಾರ್ನಿಂಗ್ ಟಿಫನು ಕೂಡ ಏನೂ ಇಲ್ಲ. ಒಂದು ಏನು ಕಪ್ 8 ಗಂಟೆಗೆ ಹಂಗೆ ಟೀ ಕುಡಿತಾರೆ, ಒಂದು ಕಪ್ ಅಷ್ಟು ಅಷ್ಟೇ. ಒಂದು ಟೀ ಒಂದೆರಡು ಬಿಸ್ಕಿಟ್ ಏನಾದರೂ ಎತ್ಕೊಂಡು ತಿಂದರು ಅಂದರೆ ಒಂದು 10 ಗಂಟೆ ಸುಮಾರು ಈ ಥರ ಚೆನ್ನಾಗಿ ಒಂದು 2 ರೊಟ್ಟಿ, ಸ್ವಲ್ಪ ಪಲ್ಯ, ಸ್ವಲ್ಪ ಅನ್ನ ತಿಂದ್ಕೊಂಡ್ರು ಅಂದರೆ ಅವ್ರು ನೈಟ್ 8 ಗಂಟೆ ಗಂಟೆ ಯಾವುದೇ ಕಾರಣಕ್ಕೂ ಊಟ ಕೇಳಲ್ಲ. ಇವಾಗ ನಮ್ಮಪ್ಪನೇ ಇದ್ದಾರೆ, ಡೈಲಿ ತೋಟಕ್ಕೆ ಹೋಗ್ತಾರೆ. ಸೊ ಮಾರ್ನಿಂಗ್ ಒಂದು ಸರಿ ಊಟ ತಿನ್ಕೊಂಡು ತೋಟಕ್ಕೆ ಹೋದರು ಅಂದರೆ ಮಧ್ಯಾಹ್ನ ಏನಾದರೂ ಸಪೋಸ್ ತೋಟದಿಂದ ಬಂದರೆ ಹೊಟ್ಟೆ ಹಸಿತಾ ಇತ್ತು ಅಂದರೆ ಒಂದು ರೊಟ್ಟಿ ತಿನ್ನಬೇಕು, ಇಲ್ಲ ಅಂದರೆ ನೈಟ್ ಗಂಟ ಅದು ಊಟನೇ ತಿನ್ನಲ್ಲ. ಅಷ್ಟು ಚೆನ್ನಾಗಿ ಇರುತ್ತೆ ಅದು.
ಅಷ್ಟು ಚೆನ್ನಾಗಿ ಹೆಲ್ದಿ ಕೂಡ ಇರುತ್ತೆ, ನಮಗೆ ಹೊಟ್ಟೆ ಹಸಿವು ಆಗಲ್ಲ. ಇವಾಗ ಇಲ್ಲಿ ನಾವು ಇಲ್ಲಿ ಬೆಳಗ್ಗೆ ಟಿಫನ್ ಮಾಡ್ತೀವಿ, ಮತ್ತೆ 12 ಗಂಟೆ ಗಂಟೆ ಅನ್ನೋಷ್ಟ್ರಲ್ಲಿ ನಮಗೆ ಹೊಟ್ಟೆ ಹಸಿತೆ. ಏನು ಕೆಲಸ ಮಾಡಿಲ್ಲ ಅಂದ್ರೂ ಹೊಟ್ಟೆ ಹಸಿತಾ ಇರುತ್ತೆ. ಈ ಥರ ನೈಟ್ ಟೈಮಲ್ಲಿ ನಾನು ರೊಟ್ಟಿ ಗಿಟ್ಟಿ ಎಲ್ಲ ಆದಮೇಲೆ ಊಟ ಎಲ್ಲ ತಿನ್ಕೊಂಡು ಎಲ್ಲ ಮುಗಿಸು ಆದಮೇಲೆ ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿ ಎತ್ತಿಡ್ತೀನಿ. ಯಾಕಂದರೆ ಮಾರ್ನಿಂಗ್ ಮಾರ್ನಿಂಗ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೆಣಸಿನ್ಕಾಯಿ ತರಕಾರಿ ಎಲ್ಲ ತಂದಿದ್ದೆ. ಸೊ ಅದನ್ನೆಲ್ಲ ಈ ಕ್ಲೀನಾಗಿ ಫ್ರಿಜ್ಜಲ್ಲಿ ಎತ್ತಿಬಿಟ್ಟು, ಸೊ ಮೆಣಸಿನ್ಕಾಯಿ ಸ್ವಲ್ಪ ತೊಳೆದ್ಬಿಟ್ಟು ಇಡೋಣ ಅಂತ ಸ್ವಲ್ಪ ತೊಳೆದ್ಬಿಟ್ಟು ಇದು ಡ್ರೈ ಮಾಡೋಕೆ ಇಟ್ಟಿದ್ದೀನಿ. ಇನ್ನೊಂದು ವಿಷಯ ನಿಮಗೆ ಏನು ತೋರಿಸ್ಬೇಕು ಅಂದರೆ, ಸುಮ್ಮನೆ ಜಸ್ಟ್ ತೋರಿಸ್ತಾ ಇದ್ದೀನಿ. ನೈಟ್ ಟೈಮಲ್ಲಿ ನೋಡಿ, ಈ ಥರ ನಾನು ಎಲ್ಲ ಮುಗಿಸಿ ವಿಂಡೋ ಕ್ಲೋಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ವಿಂಡೋ ಸ್ವಲ್ಪ ಅಬ್ಸರ್ವ್ ಮಾಡಿದ್ದೀನಿ, ಅಲ್ಲಿ ಹೆಂಗೆ ಹಾರ್ಟ್ ಥರ ಕಾಣಿಸ್ತಾ ಇತ್ತು ಅಂದರೆ ಸ್ಕೈಯಲ್ಲಿ. ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಖುಷಿ ಆಯಿತು ಅದು ನೋಡಿದ ತಕ್ಷಣ. ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೆ. Thank you, good night.